ಅಲ್ಲ ಅಕ್ಕ, ಏನು ಇವ್ರಿಗೇನು ಗೊತ್ತಾಗ್ತಾ ಇಲ್ವಾ? ಹೋಗೋಣ ಅನ್ನೋ ಮಾತೇ ಬರ್ತಾ ಇಲ್ಲ. ನಾವು ಬಂದಾಗಲೇ 3 ದಿನ ಆಯಿತು, ಇನ್ನು ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ? ಇವ್ರೇನು ಯಜಮಾನ್ರುಗಳು ಏನು ಹೇಳ್ತಾನೆ ಇಲ್ವಲ್ಲ? ಅದೇನೆ ನನಗೂ ಕೈಗೆ ಸಿಗ್ತಾ ಇಲ್ವಲ್ಲ. ಕೇಳೋಣ ಅಂದರೆ ಕೈ ಸಿಗ್ತಾನೆ ಆಟ ಆಡಿಸ್ತಾ ಇದ್ದಾರೆ ನಮ್ಮನೇನೆ. ಸುಮ್ಮನೆ ಬಿಡಬಾರ್ದು, ಕೇಳಬೇಕು. ಎಲ್ಲ ಇಲ್ಲೇ ಇದ್ದಾರಲ್ಲ, ಅವ್ರ ಮುಂದೆ ಕೇಳೋಕ್ಕಾಗುತ್ತಾ? ಅದಕ್ಕೆ ಈ ಕಡೆ ಬರಲಿ, ಬಂದ ತಕ್ಷಣ ಕರಿ ಆಯ್ತಾ? ಸರಿ ಅಕ್ಕ, ಅವ್ರು ಬಂದ್ರೆ ಕರಿತೀನಿ, ನೀನು ಹೇಳು. ಸರಿ ಸರಿ, ಸಿಕ್ಕಿದ್ರೆ ಕರಿಯಮ್ಮ. ಹರಿ ಬನ್ನಿ ಇಲ್ಲಿ. ಶಾಸ್ತ್ರ ಕೇಳಕ್ ಹೋಗಿದ್ರಲ್ಲ, ಏನಾಯ್ತು?
ಅದ ಅಪ್ಪ ಮೊದಲು ಮೊದಲು ಒಪ್ಕೊಳ್ಳಿಲ್ಲ, ಆಮೇಲಿಂದ ಅತ್ತೆರೆಲ್ಲ ಹೇಳ್ಬಿಟ್ಟು ಹೆಂಗೋ ಒಪ್ಸಿದ್ರು.
ಎಷ್ಟೊಂದು ಇರ್ಬೇಕು ನೋಡಿ ಅವ್ರಿಗೆ, ಸತ್ ಮೇಲೂ ಅವರು ನಮ್ಮ ಮೇಲೆ ದ್ವೇಷ ಬಿಡಲೇ ಇಲ್ವಲ್ಲ.
ಓ, ನಾವು ಇದ್ದಂಗೆ ನೋಡ್ಕೊಂಡಿದ್ರೆ ಈ ಥರ ಆಯ್ತಿತ್ತಾ? ನನಗೆ ಒಂಥರ ನಾಚಿಕೆ ಆಯ್ತಿತ್ತು. ಶಾಸ್ತ್ರ ಕೇಳಿದಾಗ ಏನು ಮಾಡಿದ್ರು ಐದು ಮೂರು ಬರ್ಲಿಲ್ಲ. ಆಗ ಮಾತೆರೆಲ್ಲ ಬಲವಂತದಿಂದ ಒಪ್ಪಿಸ್ದಂಗೆ ಆಯಿತು. ನನಗೆ ಒಂಥರ ಬೇಜಾರಾದಂಗೆ ಆಗ್ಬಿಡ್ತು. ನಾವು ಚೆನ್ನಾಗಿ ನೋಡ್ಕೊಂಡಿದ್ರೆ ಯಾಕೆ ಹಿಂಗೆ ಆಗಬೇಕಾಗಿತ್ತು?
ಅದಿರಲಿ, ಇವಾಗ ಯಾವಾಗ ಹೊರಡೋಣ ನಾವು ಮೈಸೂರಿಗೆ?
ಇದೇ ನಿಂಗಂತ ಇದ್ದಿ, ನಾಳೆಕಿನ್ನೂ ಬೂದಿ ಎತ್ತ ಕರಿಯಾದೆ ತಿಥಿಯಾಗಿಲ್ಲ, ಎಲ್ಲಿಗೋಗೋದು? ಇದಕ್ಕೆ ಹಿಂಗೆ ಆಡ್ತಾಯಿದ್ದೀರಾ, ನಿಮ್ಗೆ ಗೊತ್ತಾಯ್ತು ನಿನಗೆ?
ವಾಟ್, ಏನು ಹೇಳ್ತಾ ಇದ್ದೀರಾ ನೀವು? ಇಲ್ಲೇ ಕುತ್ಕೊಂಡ್ರೆ ಆ ಮಕ್ಕಳು ಕಾಲೇಜ್ಗೆ ಹೋಗೋದು ಬೇಡವಾ? ಅವ್ರನ್ನ ಕಳ್ಸೋದು ಬೇಡವಾ?
ಏ, ನಿಮ್ಮ ಮಮ್ಮಿಯವ್ರಿಗೆ ಹೇಳು.
ಅಲ್ಲ, ಮಮ್ಮಿಗೆ ಹೇಳಿ ಅಂತ ಹೇಳ್ತಾ ಇದ್ದೀರಲ್ಲ ನೀವು. ಮಮ್ಮಿ ಮಕ್ಕಳನ್ನ ಕಳ್ಸೋಕ್ಕಾಗುತ್ತಾ ಅವ್ರಿಗೆ? ಅಡುಗೆಲ್ಲ ಮಾಡಿಕೊಟ್ಟು ಅವ್ರಿಗೆ ಏನೇನು ಬೇಕು ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಕಳ್ಸೋಕ್ಕಾಗುತ್ತಾ? ಅಮ್ಮನಿಗೆ ಹುಷಾರಿಲ್ಲ ಮೈಗೆ, ನಿಮಗೆ ಗೊತ್ತು ಅಲ್ವಾ? ಮತ್ತೆ ಈ ಥರ ಹೇಳ್ತಾ ಇದ್ದೀರಲ್ಲ ನೀವು. ಬಂದ್ರೆ ಆಯಿತು ತಿಥಿಗೆ.
ಏನು ಡಿಸ್ಕಸನು?
ಏನಿಲ್ಲ ರೀ, ಮೈಸೂರಿಗೆ ಹೋಗೋದು ಬೇಡವಾ? ಏನು ಇಲ್ಲೇ ಆಡ್ತಾ ಇದ್ದೀರಲ್ಲ ಈ ಥರ? ಮಕ್ಕಳ ಭವಿಷ್ಯದ ಬಗ್ಗೆ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ದೀರಾ ನೀವು? ಅವ್ರು ಕಾಲೇಜ್ಗೆ ಹೋಗೋದು ಬೇಡವಾ ಮಕ್ಕಳು?
ಈಗ ಬೇಡ ಅಂತ ಯಾರಂದರು? ಹೋಗೋದು ಸುಮ್ಕಿರಿ, ತಿಥಿ ಗಿತಿ ಎಲ್ಲ ಕಳ್ಕೊಂಡು ಈಗ ನಾವು ಹೋಗೋದದ ಹೇಳ್ತಿರಲ್ಲ.
ನೋಡಿ, ನೀವು ಯಾವಾಗಾರೇ ಬರೀವಂತೆ, ನಮ್ಮನ್ನ ಕಳ್ಸೋಕೆ ವ್ಯವಸ್ಥೆ ಮಾಡಿಕೊಡಿ.
ಚೆನ್ನಾಗಿ ಹೇಳ್ತಾ ಇದ್ದೀರಿ ಬಿಡಿ. ಅಲ್ಲ, ಅಪ್ಪ ಸತಿ ಇನ್ನೂ 2 ದಿನ ತುಂಬಿಲ್ಲ, ನಾವು ಹೊಂಟೋಗ್ಬಿಟ್ರೆ, ನೀವು ನಾವೆಲ್ಲ ಹೊಂಟೋದ್ರೆ ಜನಗಳೇ ನನಕಿಲ್ಲ. ಇದ್ದಾಗಾರ ನಾವು ನೋಡ್ಕೊಳ್ಳಿಲ್ಲ, ಸತ್ ಮೇಲಾರೆ ನಾವು ನೋಡಂಥದ್ದು ನೋಡ್ಬೇಕು ತಾನೆ. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಿ ಬಿಡಿ.
ನೀವು ನೋಡಬೇಡಿ ಅಂತ ಯಾರು ಹೇಳಿರೋದು? ಏನು ಹಿಂಗೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಎಕ್ಸಾಮ್ ಟೈಮ್ ಇದೆ, ಮಕ್ಕಳಿಗೆ ಟ್ಯೂಷನ್ ಕಳಿಸ್ಬೇಕು. ನಾವು ಇದ್ದಾಗಲೇ ಅಷ್ಟು ಮಟ್ಟಿಗೆ ಓದ್ಕೊಳ್ತಾರೆ, ನಾವು ಇಲ್ಲ ಅಂದ್ರೆ ಅವ್ರು ತಲೆಗೆಡ್ಸ್ಕೊಳ್ಳಲ್ಲ. ಸೈನ್ಸ್ ಬೇರೆ ಕೊಡ್ಸಿದ್ದೀವಿ ನಾವು ಅವ್ರಿಗೆ. ಒಳ್ಳೇದಾಗಿ ಓದಿಸಿದ್ರೆ ಅಲ್ವಾ ಮುಂದೆ ಫ್ಯೂಚರ್ ಚೆನ್ನಾಗಿರೋದು? ಇಲ್ಲಾಂದ್ರೆ ನಮ್ಮ ಥರನೇ ಕಷ್ಟಪಟ್ಟು ಸಾಯ್ಬೇಕಾಗುತ್ತೆ. ಎಜುಕೇಷನ್ is most important ಅಂತ ಗೊತ್ತಿಲ್ವಾ ನಿಮಗೆ?
ಹಂಗೆ ಅನ್ಕೊಂಡು ನಮ್ಮ ಅಪ್ಪನ ತಿಥಿ ಮಾಡೋದು ಬೇಡ. ಇದ್ದಾಗ ನಾವು ನೋಡ್ಕೊಳ್ಳಿಲ್ಲ, ಸತ್ ಮೇಲಾರಿಯ ಅವ್ರಿಗೊಂಚೂರು ಅನ್ನ ನೀರು ಕಾಣಿಸೋದು ಬೇಡವಾ?
ಏನ್ರಿ, ಅಲ್ಲಿಂದ ಬರೋಗ್ಲೇ ಒಂಥರ ಇರ್ತಾರೆ, ಇಲ್ಲಿ ಬಂದ್ಮೇಲೆ ಒಂಥರ ಬದಲಾಗ್ತೀರಾ ನೀವು. ಇವಾಗ ಏನು, ಇವಾಗ ನೀವು ಬರ್ತೀರಾ ನಾವೇ ಹೋಗ್ಲಾ?
ನೀವು ಹೋಗಕ್ಕೆ ಕೊಡ್ತು, ನಾವು ಹೋಗೋಕ್ಕಿಲ್ಲ. ತಿಥಿ ಗಿತಿ ಎಲ್ಲ ಕಳೀಲಿ, ದೊಡ್ಡಪ್ಪ ಹೇಳೋದೆ ನಾವು ಮಾತಾಡ್ತೀವಿ ಅಂದ್ಬಿಟ್ಟು. ದೊಡ್ಡಪ್ಪ ಏನು ಮಾತಾಡ್ತದೆ ಅದು. ಅಲ್ಲ, ನೀವು ಆಗ್ಲಾರೆ ನಮ್ಮ ಅಪ್ಪ ನಮ್ಮ ಅವ್ವ ಇಬ್ಬರು ಜೊತೆಲಿದ್ರು, ಬಿಟ್ಬಿಟ್ಟು ಹೋಗ್ಬೋದಾಗಿತ್ತು. ಈಗ ನಮ್ಮ ಅವ್ವ ಒಂದೇ ಅದೇ, ಹೆಂಗೆ ಬಿಟ್ಟು ಹೋಗೋಕ್ಕಾಗದ್ದು?
ಹಾಂ, ಏನು ಹೇಳ್ತಾ ಇದ್ದೀರಾ ನೀವು? ಹಾಗಾದ್ರೆ ಮಕ್ಕಳ ಭವಿಷ್ಯ ಹಾಳಾಗ್ಲಾ? ನೀವು ಇಲ್ಲೇ ಉಳ್ಕೊಬಿಡ್ತೀರಾ ಹಾಗಾದ್ರೆ?
ಓ ಸರಿ ಕಂತ ಹಾಕು. ತಿಂಗಳ ತಿಂಗಳ ತಿಥಿ ಮಾಡಬೇಕು ಅಂತ ಬಂದದೆ. ಇಲ್ಲ ಕದ ಹಾಕೊಂಡು ಈಗ ಹೋಗಂಗಿಲ್ಲ. ಕದ ಹಾಕೊಂಡು ಹೋಗಂಗಾಗಿದ್ರೆ ಅವನ್ನೇ ಅಲ್ಲೇ ಕರ್ಕೊಂಡು ಹೋಗಿ ಇರ್ಸ್ಕೊಬೋದಾಗಿತ್ತು.
ಅತ್ತೆ ಅಲ್ಲೆಲ್ಲ ಅಡ್ಜಸ್ಟ್ ಆಗಲ್ಲ ಬಿಡಿ. ಅತ್ತೆ ಅಲ್ಲಿ ಸಿಟಿಗೆ ಅಡ್ಜಸ್ಟ್ ಆಗ್ತಾರಾ? ಅಲ್ಲೆಲ್ಲ ಆಗಲ್ಲ ಅವರು. ಅಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿರೋಕೆ ಆಗಲ್ಲ ಅವ್ರಿಗೆ. ಅವ್ರಿಗೆ ಪಾಪ ನಾವು ತೊಂದರೆ ಕೊಡೋದಲ್ಲ. ಅವ್ರು ಹಳ್ಳಿಲಿದ್ದು ಪಾಠ ಆಗಿದ್ದಾರೆ, ಅವ್ರು ಸಿಟಿಲಿ ಜೀವನ ಮಾಡೋಕ್ಕಾಗುತ್ತಾ ಅವ್ರಿಗೆ? ಅವರು ಸಿಟಿಲೆಲ್ಲ ಇರಕ್ಕೆ ಬರಲ್ಲ ಅವ್ರಿಗೆ. ಅವ್ರೇನಾದ್ರೂ ಹಳ್ಳಿಲೇ ಇರಲಿ. ಅದೇನು ಬಂದು ಬಂದು ನಾವು ನೋಡ್ಕೊಂಡು ಹೋಗ್ಬೋದು, ವೀಕ್ಲಿ ಒನ್ಸು ನೋಡ್ಕೊಂಡು ಹೋಗೋದು, ಅದಕ್ಕೇನಂತೆ.
ಅಯ್ಯೋ ಹ್ಞೂ, ಹಂಗೆ ಮಾಡೋಕ್ಕಾಗ್ತದ? ನಮ್ಮ ಅಪ್ಪನಾರೇ ಕಿರಿಕಿರಿ ಅಂತಿತ್ತು ಅಂದ್ಬಿಟ್ಟು ನಾವು ನಮ್ಮ ಅಪ್ಪನಿಂದ ನಿಮ್ದಿಲ್ಲ ಅನ್ಕೊಂಡು ಹೋಗಿದ್ದು. ನಮ್ಮ ಅವ್ವ ಏನಿಲ್ಲ ಕತೆ, ಆ ಥರ ಏನಿಲ್ಲ. ಇದೊಂದು ವರ್ಷ ಮುಗಿಸ್ಕೊಳ್ಳಿ. ಇನ್ನೇನು ಮಾರ್ಚಿಗೆಲ್ಲ ಮುಗೀತದಲ್ಲ, ಮಾರ್ಚಿ ಏಪ್ರಿಲ್ಗೆಲ್ಲ ಬಾ. ಮುಗಿದ್ಮೇಲೆ ಮುಂದಿನ ವರ್ಷಕ್ಕೆ ಇಲ್ಲೇ ಹತ್ರದಲ್ಲಿ ಯಾವ್ದಾರು ಒಂದು ಕಾಲೇಜ್ ಸೇರ್ಸೋದ ಮಕ್ಕಳನ್ನ, ನಾವು ಇಲ್ಲೇ ಇರೋಕ್ಕಾಯ್ತದೆ.
ನೀವು ಅದಕ್ಕೆ ನೀವು ಇಲ್ಲಿ ಬಂದರೆ ಬದಲಾಗ್ತೀರಾ ನೀವು. ಅಲ್ಲಿಂದ ಇರ್ಬೇಕಾದ್ರೆ ಒಂಥರ, ಇಲ್ಲಿ ಬಂದ್ಮೇಲೆ ಒಂಥರ. ನಿಮ್ಗೆ ಏನು ತಲೆ ಕೆಟ್ಟೋಗಿದೆ ನಿಮಗೆ? ಏನು ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು?
ನೋಡಿ, ತಿಥಿ ಗಿತಿ ಮುಗಿಯೋಗಂಟ ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಬಿಡಿ ನೀವು, ಆಯಿತಾ? ಆಮೇಲೆ ಕುತ್ಕೊಂಡು ಏನು ಮಾಡಬೇಕು ಏನು ಅಂತ ಡಿಸೈಡ್ ಮಾಡ್ಕೊಳಕಾಯ್ತದೆ. ಓ, ನಮ್ಮ ಕಷ್ಟ ನಮಗೆ ಇದೆ, ನಿಂಗೆ ಆಡ್ತಾಯಿದ್ದೀರಿ ನೀವು.
ಏನು ಕಷ್ಟ ಬಂದಿದೆ ನಿಮಗೆ? ಏನು ಕಷ್ಟ ಬಂದಿದೆ ಅಂತ? ಅಲ್ಲಿ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಆ ಮಕ್ಕಳು ನಾವಿದ್ರೇ ಕಾಲೇಜ್ಗೆ ಹೋಗಲ್ಲ ಸರಿಯಾಗಿ. ಈ ಹೋಗ್ತಾ ಹೋಗಿದ್ರೆ ಏನು ಮಾಡೋದಂತ ನಮ್ಮ ಯೋಚನೆ ನಮ್ಗೆ ಹಾಕುಂತಿದೆ. ಈ ಹೋದವ್ರು ಹೋದ್ರು, ಅವ್ರನ್ನ ಮತ್ತೆ ಬದುಕಿಸ್ಕೊ ಬರೋಕ್ಕಾಗುತ್ತಾ ನಾವು? ಇದೊಳ್ಳೆ ಸರಿ ಐತಲ್ಲ. ಅವ್ರು ಸತ್ರು ಅಂದ್ಬಿಟ್ಟು ಬದುಕಿರೋರ್ನ ನಾವು ಸಾಯ್ಸೋಕ್ಕಾಗುತ್ತಾ? ಮಕ್ಕಳ ಭವಿಷ್ಯನ ಸಾಯ್ಸೋಕ್ಕಾಗುತ್ತಾ ನಾವು? ಏನು ಹಿಂಗೆ ಆಡ್ತೀರಾ?
ಎಲ್ಲೇ ನಿನ್ಗೆ ಹೇಳ್ತಾರೆ ಅರ್ಥ ಆಯ್ತಲ್ಲ ನಿನಗೆ? ಸುಮ್ಮನೆ ಇರಬೇಕು. ಎಷ್ಟು ಸಲ ಹೇಳ್ತಾರೆ ನಿಮಗೆ? ಓ, ಇಲ್ಲಿ ನಮ್ಮ ಅಪ್ಪನ ಕಳ್ಕೊಂಡು ನಾವೇ ದುಃಖದಲ್ಲಿದ್ದೀವಿ, ಅರ್ಥ ಆಗ್ತಾ ಇದೆಯಾ? ಅವತ್ತು ಅವ್ವ ಬಂದ ತಕ್ಷಣ ಯಾವ ಥರ ಗೋಳಾಡಿದ್ರು ನೋಡ್ದಾ ನೀನು? ಆ ಥರ ಎಲ್ಲ ಅವಮಾನ ಮಾಡಿಸ್ಕೋಬೇಕಾಗಿತ್ತಾ? ಎಷ್ಟು ಸಲ ಹೇಳಿದ್ದೀನಿ, ಅವ್ರ ಹಬ್ಬ ಕರ್ದಾಗ ಹೋಗೋಣ ಹೋಗೋಣ, ಅವ್ರನ್ನ ಕರೆಯೋಣ, ಒಂದೊಂದು ದಿನ ಬಂದು ಊಟ ಮಾಡ್ಕೊಂಡು ಚೆನ್ನಾಗಿ ಇದ್ಬಿಟ್ಟು ಹೋಗಲಿ ಅಂತ ನಾನು ಎಷ್ಟು ಸಲ ಬಾಯ್ ಬಿಟ್ಕೊಂಡ್ರು ಕೇಳಲಿಲ್ಲ ನಮ್ಮ ನಮ್ಮ ಮಾತುಕೊಳ್ಳ ನೀವು. ಇವಾಗ ನೋಡಿ, ಅಷ್ಟು ಜನಗಳು ಮುಂದ್ಗಡೆ ಎಲ್ಲ ಅವಮಾನ ಆಯಿತು, ಮತ್ತೆ ಮುಂದೆನೂ ಆಗಬೇಕು ಅಂತನಾ? ಇವಾಗ ಯಾರಾದರೂ ಒಪ್ಸಿದ್ರೆ ನಮಗೇನೆ ಉಗಿದು ಬಿಡ್ತಾರೆ ಕ್ಯಾಕುರ್ಸಿ. ಅವಾಗಾದ್ರೆ ಅಪ್ಪ ಇತ್ತು, ಅಪ್ಪ ಅವರಿಬ್ಬರು ಇರ್ತಾರೆ ಅನ್ಬೋದಾಗಿತ್ತು. ಈಗ ಅವನ್ನ ಯಾರು ನೋಡ್ಕೊಳ್ತಾರೆ?
ಅವರು ಇರಲ್ವಂತೆ. ಆಲೆ ಮಾತಾಡ್ಕೋತಿದ್ರು ಎಲ್ಲ. ಅದೇನು ಕೆಂಪಕ್ಕನ ಮನೆಗೆ ಹೋಗ್ತೀವಿ, ಗಂಗೆ ಮನೆಗೆ ಹೋಗ್ತೀವಿ ಅಂತ ಎಲ್ಲ ಮಾತಾಡ್ಕೊಳ್ತಾ ಇದ್ರು. ಅದಕ್ಕೆ ಮನೆಗೆ ಹೋಗ್ತಾರಂತ ಅವರು.
ಅವನ್ನೇನು ಕಳ್ಸೋದು? ನಾವು ಗಂಡು ಮಕ್ಳಿಲ್ವಾ? ನಾವಿಲ್ದೋದ್ರೆ ಕಳಿಸ್ಬೋದು, ನಾವಿದ್ದೀವಿ ತಾನೇ. ನಾವಿದ್ಮೇಲೆ ಅವ್ರನ್ನೇ ಕಳ್ಸಂಗಿದ್ದದು? ಮಗುನ ನಾವು ನೋಡ್ಕೊಳ್ಳೇಬೇಕು. ಇಲ್ಲಿ ಗಂಟು ಮಾಡಿರೋ ತಪ್ಪು ಸಾಕು. ಇವತ್ತಿಗೂ ನಮ್ಮ ಅಪ್ಪ ನೆನ್ಸ್ಕೊಂಡ್ರೆ ನಮಗೆ ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ? ತುಂಬ ಬೇಜಾರಾಗುತ್ತೆ. ನಮ್ಮಪ್ಪನ ಒಂದಿನ ನಾವು ಪ್ರೀತಿಯಿಂದ ನೋಡ್ಕೊಳ್ಳಿಲ್ಲ. ನಮ್ಮಪ್ಪ ನಮ್ಮಮ್ಮ ಕಷ್ಟಪಟ್ಟರು ನಮಗೋಸ್ಕರ ಸುಖವಾಗಿರಲಿ ಅಂದ್ಬಿಟ್ಟು ನಮ್ಮನ್ನ ಎಷ್ಟು ಟ್ರೈ ಮಾಡಿದ್ದಾರೆ. ನನಗೆ ನಿಜಕ್ಕೂ ನಮ್ಮಪ್ಪನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಇವಾಗ ಬೈಯಿ ಅಂದರೂ ನಮ್ಮಪ್ಪ ಬೈಯಕ್ಕಿಲ್ಲ. ಸುಮ್ಮನೆ ನೋಡಿ, ನಮಗೆ ಹರ್ಟ್ ಮಾಡಬೇಡಿ, ತುಂಬ ಬೇಜಾರಲ್ಲಿದ್ದೀವಿ ನಾವು. ದಯವಿಟ್ಟು ತಿಥಿ ಕಳೆಯ ಗಂಟ ನೀವೇನು ಡಿಶ್ ತಗೊಳಕ್ಕೆ ಹೋಗಬೇಡಿ. ತಿಥಿ ಎಲ್ಲ ಕಳೆದ್ಮೇಲೆ ದೊಡ್ಡಪ್ಪ ಹೇಳಿದ್ದಾರೆ, ಕುತ್ಕೊ ಮಾತಾಡೋಣ ಅಂದ್ಬಿಟ್ಟು. ನೀವು ಸುಮ್ಮನೆ ಇದ್ಬಿಡಿ. ನೀವು ನಿಮ್ಮಮ್ಮನಿಗೆ ಹೇಳು ಕಳಿಸ್ಲಿ.
ನಮಗೆ ಮಾತ್ರ ಅಮ್ಮ ಅಂದ್ಬಿಟ್ರೆ ಹೊಟ್ಟೆ ಉರಿದು ಬಿಡುತ್ತೆ, ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಡ್ತೀರಾ. ನಮಗೆ ನಮ್ಮಮ್ಮನಿಗೂ ಭವಿಷ್ಯ ಆಗಿದೆ, ಅವ್ರಿಗೆ ಮಕ್ಕಳಿಗೆಲ್ಲ ಮಾಡ್ಕೊಳ್ಸೋಕೆ ಹಣೆ ಬರ ಬಂದಿದ್ಯಾ ಹೇಳಿ? ಒಂದು ವಾಷಿಂಗ್ ಮಿಷಿನ್ ಕೆಟ್ಟೋಗಿ ತಿಂಗಳಾಗಿದೆ, ಅದು ರೆಡಿ ಮಾಡ್ಸೋಕೆ ಯೋಗ್ಯತೆ ಇಲ್ಲ ನಿಮಗೆ. ನಮ್ಮಮ್ಮ ಕೈಲಿ ಬಟ್ಟೆ ಒಗೆದು ನಮ್ಮಮ್ಮನಿಗೆ ಕೈಲೆಲ್ಲ ಗಾಯ ಆಗಿದೆ ಗೊತ್ತಾ? ಏನು ಮಾತಾಡ್ತಾ ಇದ್ದೀರಾ ನೀವು? ನಿಮಗೆ ಮಾತ್ರ ತಾಯಿ ಅಳು ಬಂದ್ಬಿಡುತ್ತೆ, ನಮಗೆ ತಾಯಿ ಅಲ್ವಾ? ನಮ್ಮಮ್ಮ ಎಷ್ಟು ಬೇಜಾರು ಮಾಡ್ಕೊಳ್ತಾರೆ ಗೊತ್ತಾ? ಓ, ನಮಗೂ ಆಸೆ ಇದೆ ನಮ್ಮಮ್ಮನ ಬಗ್ಗೆ, ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅಷ್ಟೇ ನೀವು. ನಿಮ್ಮ ತಾಯಿ ಹೇಗೆ ನಿಮಗೆ ಇಂಪಾರ್ಟೆಂಟು, ಹಾಗೆ ನಮ್ಮ ತಾಯಿ ನಮ್ಗೆ ಇಂಪಾರ್ಟೆಂಟು. ನಿಮ್ಮ ಮಕ್ಕಳಿಗೆಲ್ಲ ಸೇವೆ ಮಾಡೋಕ್ಕೆ ಹಣೆ ಬರ ಬಂದಿದೆಯಾ ಹೇಳಿ?
ಏನಿವಾಗ ಈಗ ಏನೀಗ ನಿಮ್ಮ ತೀರ್ಮಾನ ಏನು? ಓದಿರಾ? ಹೋಗೋದಿದ್ರೆ ಹೋಗಿ.
ಆ ಥರ ಅಂದರೆ ಹೇಗಾಗುತ್ತೆ? ನೀವು ಬರ್ದೋದ್ರೆ ನಾವೇನು ಮಾಡಕ್ಕೆ ಹೋಗ್ಲಿ ಅಲ್ಲಿ ಬಾಡಿಗೆ ಎಲ್ಲ ಕಟ್ಕೊಂಡು ಸಾಯಕ್ಕೆ?
ಹೇಳ್ದಷ್ಟು ಕೇಳಿ, ತಿಥಿ ಒಂದು ಕಳೀಲಿ. ತಿಥಿ ಕಳೆದ್ಮೇಲೆ ಏನು ಮಾಡಬೇಕು ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದನ್ನ ಕುತ್ಕೊಂಡು ತೀರ್ಮಾನ ಮಾಡ್ಕೊಂಡು ಆಮೇಲೆ ಮುಂದುವರೆದ. ನೀವು ಅರ್ಥ ಮಾಡ್ಕೋಬೇಕು. ತಂದೆ ತಿನ್ಕೊಂಡವ್ರೆ, ಅವನಿಗೂ ನೋವಿರುತ್ತೆ ಅವ್ರಿಗೂ ಅನ್ನೋದು. ಏನು ಅರ್ಥ ಮಾಡ್ಕೊಳ್ದೆ ನಿಂಗೆ ಆಡ್ತೀರ ನೀವು ಚಂದನ?
ನೋಡಿ, ನಾನು ಹೇಳ್ತಾ ಇದ್ದೀನಿ ಕೇಳಿ, ತಿಥಿ ಗಂಟ ಮಾತ್ರ ನಾವಿರೋದು.
ಹ್ಞೂ ಸರಿ ಬಿಡಿ, ತಿಥಿ ಗಂಟ ಇರಿ, ಆಮೇಲೆ ಏನೋ ತೀರ್ಮಾನ ಮಾಡ್ಕೊಳ್ತಂತ ಹೇಳ್ತಾ ಇಲ್ವಾ? ಏನಾರು ಅವ್ವ ಬಂದು ಒಪ್ಕೊ ಬತ್ತೀನಿ ಕಣ್ರಪ್ಪ ನಡ್ರಪ್ಪ ಹೋಗೋದಂದ್ರೆ ಮೈಸೂರಿಗೆ ಹೋಗೋದ.
ಅವನು ಕರ್ಕೊ ಹೋಗಿರ್ಸ್ಕೊಳ್ಳೋದ.
ಏನು ಈ ಥರ ಅಂತೀರಾ? ಅತ್ತೆ ಇರಲ್ಲ ಬಿಡಿ, ಅಡ್ಜಸ್ಟ್ ಆಗಲ್ಲ, ಸಿಟಿಗೆಲ್ಲ ಅಡ್ಜಸ್ಟ್ ಆಗಲ್ಲ ಪಾಪ ಅತ್ತೆ. ಆ ಥರ ಎಲ್ಲ ಅವ್ರು ಇಷ್ಟನೂ ಪಡಲ್ಲ ಬರೋಕೆ.
ಬರೋದು ಬಿಡೋದು ಅವನ್ ಕೇಳಿದ್ಮೇಲೆ ಗೊತ್ತಾಯ್ತದೆ, ಈಗಲೇನು ಗೊತ್ತಾದದು? ಬರ್ತಾರೆ ಬಿಡ್ತಾರೆ ಅಂತ ಈಗ ಏನಾದ್ರು ಹೇಳಂಗಿತ್ತದ?
ಸರಿ ಸರಿ, ತಿಥಿ ಕಳೆಯ ಗಂಟ ನಾವೇನೂ ಮಾತಾಡಲ್ಲ, ಓಕೆನಾ? ಅದಾದ್ಮೇಲೆ ಮಾತ್ರ ನೀವು ಮೈಸೂರಿಗೆ ಬರಬೇಕು. ಅತ್ತೆ ಬರಲಿ ಬಿಡಿ, ಅವ್ರು ಬಂದ್ರೂ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರೋಕ್ಕಾಗಲ್ಲ ಬಿಡಿ. ಅವ್ರಿಗೆ ಸಿಟಿಲಿ ಹೊಂದಾಣಿಕೆ ಮಾಡ್ಕೊಂಡು ಇರೋಕ್ಕಾಗುತ್ತಾ? ಇರೋಕ್ಕಾಗಲ್ಲ. ಬಟ್ ಬೇಕು ಅಂದರೆ 15 ಡೇಸ್ ಒಂದ್ಸಲ ಬಂದು ನಾವು ನೋಡ್ಕೊಂಡು ಹೋಗ್ಬೋದಲ್ಲ. ಸುಮ್ಮನೆ ಆರಾಮಾಗಿ ಇರಲಿ, ಇಲ್ಲಿ ಇರ್ತಾರೆ. ಏನು ಹಳ್ಳಿಲಿ ಇರೋಕ್ಕೇನು, ಅಕ್ಕಪಕ್ಕದಲ್ಲಿ ಮನೆಯೆಲ್ಲ ಇದೆಯಲ್ಲ.
ಅದನ್ನ ತೀರ್ಮಾನ ಮಾಡೋದು ಈಗ ನೀವಲ್ಲ, ನಾವು ತೀರ್ಮಾನ ಮಾಡಬೇಕು ಏನು ಮಾಡಬೇಕು ಅಂದ್ಬಿಟ್ಟು. ಈಗ ನಮ್ಮಪ್ಪ ಸತ್ತು 2 ದಿವಸ ಆಗದೆ. ದಯವಿಟ್ಟು ಹೇಳ್ತೇವೆ, ಮನೇಲಿ ಕಿರಿಕ್ ಉತ್ಪತ್ತಿ ಮಾಡಬೇಡಿ. ಇಲ್ಲಿ ಗಂಟ್ಲು ಉಗಿಸ್ಕೊಂಡಿರೋ ಸಾಕು ಜನಗಳ ಕೈಲಿ. ನನಗೆ ನಾಚಿಕೆ ಆದಂಗೆ ಆಗೋಯ್ತು ಗೊತ್ತಾ? ಶಾಸ್ತ್ರ ಕೇಳೋಕೆ ಹೋಗ್ಬಿಟ್ಟು ಅಪ್ಪ ಒಪ್ಕೊಳ್ದಾನೆ ಕುಂತಿದ್ರು ತಲೆ ಬೋಳ್ಸ್ಕೊಳ್ಳೋಕ್ಕೆ. ನಿಜವಾಗ್ಲೂ ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ನನಗೊತ್ತು ಆ ಕಷ್ಟ ಏನು ಅಂದ್ಬಿಟ್ಟು. ಹಂಗೆ ಒಪ್ಕೊಳ್ದಾನೆ ಕುಂತಿದ್ರು. ಅದಕ್ಕೆ ಹೇಳ್ತಿರೋದು ನಾನು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಇನ್ಮೇಲಾದ್ರೂ ನಮ್ಮ ಅವ್ವನಾರು ನೆಮ್ಮದಿಯಾಗಿ ನೋಡ್ಕೊಂಡ್ರೆ ನಮ್ಮಪ್ಪ ನಿಜಕ್ಕೂ ನಮ್ಮ ಅಪ್ಪನ ಆತ್ಮಕ್ಕೆ ಸಾಧೆ ಸಿಗೋದು. ನಮ್ಮ ಅವ್ವನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಟಿರೋಕ್ಕಾಗೋದಿಲ್ಲ ನಾವು. ನಮ್ಮ ಬಿಟ್ರೆ ಇನ್ಯಾರಿದ್ದರು? ಹೆಣ್ಮಕ್ಳು ಮಾಡೋಕ್ಕೆ ಅವ್ರಿಗೆ ಹಣೆ ಬರ ಬಂದಾಯ್ತಾ? ಹಣೆ ಬರ ಬಂದೈತೆ ಹೇಳಿ? ಅವ್ರು ಕೊಟ್ಟೆಣ್ಣು ಕುಲಕ್ವರ್ಗು ಅನ್ನೋ ಥರ ಅವ್ರ ಗಂಡತಿರ ಮನೆ ಅವ್ರ ಜೀವನ ಮಾಡ್ತಾಯಿದ್ದಾರೆ. ಇವಾಗ ಆಸ್ತಿ ಬದುಕು ಎಲ್ಲ ಕೊಟ್ಬಿಟ್ಟಿದ್ದೀವಿ ನಾವು ಅವ್ರಿಗೆ, ಅವ್ರು ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ. ನಮ್ಮ ಅವ್ವನ್ನ ನಾವೇ ನೋಡ್ಕೋಬೇಕು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ನಡಿಯೋ ಹೋಗೋಣ.
ನೋಡಿ ಅಕ್ಕ, ನೋಡು ಯಾವ ಥರ ಬದಲಾಗಿದ್ದಾರೆ ಅಂತ. ಇಲ್ಲಿ ಬಂದ್ರೆ ಸಾಕು, ಇದೇ ಥರ ಬ್ರೈನ್ ವಾಶ್ ಮಾಡಿ ನಮ್ಮ ಗಂಡ ಅಂತೀರ ಮನಸ್ಸೆಲ್ಲ ಬದಲಾಯಿಸ್ಬಿಡ್ತಾರಪ್ಪ. ಅದಕ್ಕೆ ಅಕ್ಕ ನಂಗೆ ಇಲ್ಲಿ ಬರೋಕೆ ಇಷ್ಟ ಇಲ್ಲ ನಂಗೆ ಸ್ವಲ್ಪ. ಇರಲಿ ಇರಲಿ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು. ನೋಡು, ಇವಾಗ ಅವರು ಅವ್ರ ತಂದೆನೇ ಹೆಚ್ಚು ಅವ್ರಿಗೆ. ಇವಾಗ ಅವ್ರ ತಂದೆ ತೀರೋಗಿದ್ದಾರಲ್ಲ, ಅದೇ ಅವ್ರಿಗೆ ಕಂಡುಬರ್ತಾ ಇದೆ. ಈಗ ನಾವು ಮಾತಾಡೋದು ನಾವು ವಿಲನ್ಸ್ ಥರ ಕಾಣ್ತೀವಿ. ತಿಥಿ ಕಳೆ ಗಂಟ ನಾವೇನು ಮಾತಾಡೋಕ್ಕೆ ಹೋಗೋದು ಬೇಡ, ಸುಮ್ಮ ಸೈಲೆಂಟಾಗಿರೋಣ. ಆಮೇಲೆ ತಿಥಿ ಎಲ್ಲ ಕಳೆದ ಮೇಲೆ ನೋಡ್ಕೊಳ್ಳೋಣ. ಅಕ್ಕ, ಏನೇ ಆಗಲಿ ಆ ಮುದುಕಿ ಮಾತ್ರ ಕರ್ಕೊಂಡು ಹೋಗೋದು ಬೇಡ ಅಕ್ಕ. ಅವಳು ಏನು ಮಾಡೋಕ್ಕಲ್ಲಿ, ನಮ್ಮ ಜೀವ ತೆಗಿತಾಳ ಮೇಲೆ ಅದು ಮಾಡಿ ಇದು ಮಾಡಿ ಅನ್ಕೊಂಡು. ಅವಳು ಕಿರಿಕಿರಿ ನಮ್ಗೆ ತಡೆಯೋಕ್ಕಾಗಲ್ಲಪ್ಪ. ಬೇಡಕ್ಕ, ದಯವಿಟ್ಟು ಅಲ್ಲಗಂತೂ ಅವಳು ಬೇಡ. ಅಯ್ಯೋ, ನನಗೇನು ಇಷ್ಟ ನಾಳು ಬರೋದು? ನನಗೂ ಇಷ್ಟ ಇಲ್ಲ. ಅವಳೇನು ಬರೋದು ಬೇಡ. ಇವ್ರು ಹೇಗಾದ್ರೂ ಮಾಡಿ ಖುಷಿ ಮಾಡ್ಕೊಂಡು ಕರ್ಕೋದ್ರೆ ಆಯ್ತು ಬಿಡು. ಇನ್ನೇನು ಇನ್ನೂ ಇವಾಗ 3 ಡೇಸ್ ಕಳೆದಿದೆ, ಇನ್ನೊಂದು 9 ದಿನ ಇದೆ, ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡೋಣ. ಇವಾಗ ನಾವು ಮಾತಾಡೋದು ನಾವು ಕೆಟ್ಟೋಗ್ತೀವಿ. ಇದೊಂದು ಟೈಮಲ್ಲಿ ನಾವು ಮಾತಾಡ್ದಾನೆ ಇದ್ರೇ ಒಳ್ಳೇದು, ಸರಿನಾ? ನೀನೇನು ವರಿ ಮಾಡ್ಕೋಬೇಡ. ನೋಡು ಅವ್ರು ಏನು ಮಾಡ್ತಾ ಇದ್ದಾರೆ ಅಜ್ಜಿಯವರು ಅಂತ. ಯಾರಾದ್ರೂ ಒಬ್ಬರು ಇಬ್ಬರು ಇರ್ತಾರೆ, ಏನು ಅಷ್ಟೊಂದು ಜನ ಇಲ್ಲೇ ಬಂದು ಕೂತಿದಾರಲ್ಲ? ನೀವು ಕೆಲಸ ಇಲ್ವಾ ಮಾಡೋಕ್ಕೆ? ಕೆಲಸ ಇದ್ದರೆ ಬರ್ತಿದ್ರಾ? ನಮ್ಮ ಜೀವ ತೆಗಿಬೇಕಲ್ಲ, ಅದಕ್ಕೇನೆ. ನೋಡು ನೋಡು ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಅಲ್ಲ ಕಣಿಯಕ್ಕ, ಅತ್ತೆ ನಮಗೆ ಕ್ಲೀನಿಂಗ್ಸ್ ಬಗ್ಗೆ ಹೇಳ್ಕೊಡ್ತಾಳಲ್ಲ, ನೋಡಲಿ ಗ್ಯಾಸ್ ನೋಡಿ ಯಾವ ಥರ ಇಟ್ಕೊಂಡಿದ್ರೆ, ಗೋಡೆ ಎಲ್ಲ ನೋಡಲಿ ಒಗ್ಗರಣೆ ಮಾಡಿರೋದೆಲ್ಲ ಆರಿ ಗಲೀಜು ಹಿಡ್ದೋಗಿದೆಯಲ್ಲಕ್ಕ. ಈ ಥರ ನಾ ಇಟ್ಕೊಳ್ಳೋದು ಛೇ, ಅದೇನಪ್ಪ. ಇವ್ರನ್ನೇನಾದ್ರೂ ನಮ್ಮನೆ ಕರ್ಕೊಂಡು ಹೋಗ್ಬಿಟ್ರೆ ತುಂಬ ಕುಲ್ಗೆಡ್ಸ್ಬಿಡ್ತಾರಪ್ಪ. ಅಯ್ಯಪ್ಪ, ಯಾವುದೇ ಕಾರಣಕ್ಕೂ ಅಕ್ಕ ನಾನು ಹೇಳ್ತೀನಿ ಕೇಳು, ಇವ್ರನ್ನಂತೂ ಅತ್ತೆನಂತೂ ನಮ್ಮ ಮನೆ ಕರ್ಕೊಂಡು ಹೋಗೋದು ಬೇಡ ಅಕ್ಕ. ಹೇಗಾದ್ರೂ ಮಾಡಿ ಇಲ್ಲೇ ಬಿಟ್ಟಾಕ್ಬಿಟ್ಟು ಹೋಗ್ಬೇಕು. ಹಾಂ ಸರಿ ಸರಿ ಆಯಿತು ಬಿಡಮ್ಮ, ಹಾಗೆ ಮಾಡೋಣ. ಅವ್ರೇನು ಮಾಡೋಕ್ಕಲ್ಲಿ, ಶಿವಪೂಜೆ ಕರಡಿ ಬಿಡೋ ಥರ ನಮ್ಮ ತಲೆ ಟಾರ್ಚರ್ ಕೊಡ್ತಾರೆ ಅವರೆಲ್ಲ. ಏನು ಬೇಡ ಬಿಡು, ನೋಡೋಣ ತಿಥಿ ಎಲ್ಲ ಕಳೀಲಿ, ಏನು ಮಾಡ್ತಾರೆ ನೋಡೋಣ. ಹಾಂ ಅಕ್ಕ ಸರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.